ಹೆಂಗಿದ್ದೀರಾ? ಹೆಂಗ್ ನಡೀತಾ ಇದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಎಲ್ಲ ಬಿದ್ದೋಗಿದೆ ಮೇಡಮ್, ವ್ಯಾಪಾರ ಇಲ್ಲ.
ಸದ್ಯಕ್ಕೆ
ಯಾಕಂದ್ರೆ ಟ್ರಾಫಿಕ್ಗೆ ಈಗ ವೆಹಿಕಲ್ ಬಂದ್ರೆ ನಮ್ಗೆ ವ್ಯಾಪಾರ ಆಗೋದು. ಒಂದು ವೆಹಿಕಲ್ ಬಂದ್ರೆ ಇನ್ನೊಂದು ವೆಹಿಕಲ್ ಕಿತ್ತಾಡ್ತಾ ಇರ್ತಾರೆ, ಎಲ್ಲ ಇದು ಹೋಗ್ತಾ ಇರ್ತಾರೆ.
ಅಮ್ಮ, ನಾನ್ ಅನ್ಕೊಂಡೆ ಕಾಫಿ ಬೆಲೆ ಮತ್ತೆ ಹಾಲಿನ ಬೆಲೆ ಎಲ್ಲ ಹೈಕ್ ಆಗಿದೆ, ನೀವು ಕುಡಿಯೋದಿಲ್ಲ ಅಂತ ಹೇಳಿ.
ನೆಕ್ಸ್ಟ್ ಇಲ್ಲಿ ಬರೋಕೆ ಇಷ್ಟಪಡ್ತಾ ಇಲ್ಲ. ಮಾ ಕುಡಿಲೇಬೇಕಮ್ಮ, ಜನಕ್ಕೆ ಪ್ರಾಣಕ್ಕಂತ ಮಿಕ್ಕಿದ್ದೇನು ಅಲ್ಲ.
ಅದಕ್ಕೆ ಅಂತ ಕಾಫಿ ಗಿಟಿ ಕುಡಿದೇ ಇರೋಕ್ಕಾಗತ್ತಾ?
ಬೇಡ ಅನ್ನಿಸುತ್ತೆ, ಕುಡ್ದಿರೋ ಪ್ರಾಣ ಕುಡಿಲೇಬೇಕು ಅನ್ನಿಸುತ್ತೆ.
ಕಾಫಿ ಟೀ ಇಲ್ಲ ಅಂದ್ರೆ ನಡೆಯಲ್ಲ.
ನಡೆಯಲ್ಲ, ಮೂಡ್ ಚೇಂಜ್ ಆಗಲ್ಲ.
ಈಗ ಗ್ಯಾಸ್ ಆಯ್ತು, ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಹಾಲು ಮೊಸರು ಅದ್ರ ಜೊತೆಗೆ ಬೇರೆ ಎಲ್ಲಾನು ಬೆಲೆ ಏರಿಕೆ ಆಗಿದೆ, ನೀರಿನ ಬೆಲೆ ಎಲ್ಲ ಸೇರಿ. ಏನ್ ಹೇಳ್ತೀರಮ್ಮ ಅದ್ರ ಬಗ್ಗೆ?
ಪ್ರಪಂಚಕ್ಕೆಲ್ಲ ಇದು ಗೊತ್ತಿರೋ ವಿಷಯನೇ, ಹೊಸ್ದಾಗೇನು ಇಲ್ಲ. ಯಾವಾಗೂ ಏರ್ಸೋದು ಉಂಟೇ ಉಂಟು. ನಾವು ಇದು ಈ ಥರ ಹೇಳಿ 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 ನಾವು ಸುಸ್ತಾಗೋಗ್ಬಿಟ್ಟು ನೀವು ಮಾಧ್ಯಮದವ್ರು ತಗೊಳ್ತೀರ, ಅಲ್ಲೋಗಿ ನೀವು ಸುಮ್ಮನೆ ಆಗೋಗ್ಬಿಡ್ತೀರ. ಇದೆಲ್ಲ ಕಷ್ಟವಾಗೇ ಇದೆ ಜನಕ್ಕೆ. ಮಧ್ಯಮ ವರ್ಗದವ್ರ ಮೇಲೆ ಇದು ಒತ್ತಡ ಬೀಳುತ್ತೆ.
ಆ ರಾಜ್ಯದವರು congress ರಾಜ್ಯದವರು ಮತ್ತು ಕೇಂದ್ರದವರು ಹೊಡೆದಾಡ್ಕೊಳ್ತಾ ಇದಾರೆ.
ಏನ್ ಮಾಡೋಣ ಮೇಡಮ್, ಎಲ್ಲ ಅವರು ಅದು ಇದು ಫ್ರೀ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಇರೋರ್ಗೆಲ್ಲ ತೊಂದರೆ ಕೊಡ್ತಾ ಇದಾರೆ ಅಷ್ಟೇ. ನಾವೇನು ಮಾತಾಡಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ.
ನಿಮಗೆ ಎಷ್ಟು ಹೊರೆ ಆಗ್ತಿದೆ?
ಹೊರೆ ಜಾಸ್ತಿ ಆಗ್ತಿದೆ, ಏನ್ ಮಾಡೋಕ್ಕಾಗುತ್ತೆ? ಹೊರೆ ಜಾಸ್ತಿ ಆಗುತ್ತೆ ಅಂತ ಅವ್ರಿಗೆ ಹೇಳಕ್ ಆಗಲ್ವಲ್ಲ ನಾವು ಹೋಗಿ.
ಈಗ ಅವ್ರವ್ರ ಬೆಲೆ ಏರಿಕೆ ಮಾಡಿ ಅವ್ರವರ ಪ್ರತಿಭಟನೆ ಮಾಡ್ತಾ ಇದಾರೆ, ಏನ್ ಹೇಳ್ತೀರಮ್ಮ ಅದ್ರ ಬಗ್ಗೆ?
ನಮ್ಗೆ ಗೊತ್ತಾಗಲ್ಲ ಮೇಡಮ್ ಅದೆಲ್ಲ.
ಇವಾಗ ಆಡಳಿತ ಮಾಡ್ತಾ ಇರೋರು ಇವರು, ಇವರೇ ಬೆಲೆ ಏರಿಕೆ ಮಾಡ್ಬಿಟ್ಟು ಇವರೇ ಸ್ಟ್ರೈಕ್ ಮಾಡಿಬಿಟ್ರೆ ಇದಕ್ಕೆ ಅರ್ಥನೇ ಇಲ್ಲ. ವಿರೋಧ ಪಕ್ಷದವ್ರು ಮಾಡಲಿ, ಅದು ಅವ್ರು ಇರೋದೇ ಅದಕ್ಕೆ, ಆಯ್ತಲ್ಲ. ಅವ್ರಿಗೆ ಅದು ಬಿಸಿ ಮುಟ್ಸೋದಕ್ಕೆ ವಿರೋಧ ಪಕ್ಷದವ್ರು ಇರೋದು. ಅವ್ರು ಕೇಳ್ತಾರೆ ಏನು ಮಾಡಿದ್ರೆ ಏನು ಎತ್ತ ಅಂತ. ಅದು ಕೇಳಿದ್ರೆ ಅವರು, ಓ ನಿಮ್ಮವ್ರು ಗ್ಯಾಸ್ ಜಾಸ್ತಿ ಮಾಡಿದಾರಲ್ಲ, ನಿಮ್ಮ ಮೋದಿ ಹೋಗಿ ಕೇಳಿ ಅಂತ ಹೇಳ್ತಾರೆ. ಈಗ ಮೋದಿನೇ ಒಂದಿಲ್ಲ ಅಂದಿದ್ರೆ ಸೆಂಟ್ರಲ್ಲಿ ಇಷ್ಟೊತ್ತಿಗೆ ದೇಶ ಅಲ್ಲೋಲ್ ಕಲ್ಲೋಲ್ ಆಗೋಗಿರೋದು. ಇವಾಗೇನೋ ಆಗಿದೆ, ಇಲ್ಲ ಅಂತೆಲ್ಲ ಮಾಡಿದ್ದಾರೆ. ಫ್ರೀ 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 ಅಂತ ಕೊಟ್ಟಿದ್ದಾರೆ. ಏನಕ್ಕೆ ಫ್ರೀ ಕೊಟ್ಟರು? ಫ್ರೀ ಕೊಟ್ಬಿಟ್ಟು ಜನರ ಜೋಬುಗಳಿಗೆ ಕತ್ರಿ ಹಾಕ್ಬಿಟ್ಟು, ಅದು ಫ್ರೀ, ನೀನು ಫ್ರೀ, ಶೋಭಾ ನಿನಗೂ ಫ್ರೀ, ಅವನು ಬನ್ನಿ, ಎಲ್ಲ ಬನ್ನಿ ಅಂತ ಎಲ್ಲ ಬಸ್ ಹತ್ತಿಸ್ಬಿಟ್ರು. ಇವಾಗ ಬಸ್ ಇಳಿಸ್ತಾವ್ರೆ. ಎಷ್ಟು ಎಲ್ಲ ಏರಿಕೆ ಮಾಡಿ ಈಗ ಬಸ್ ಟಿಕೆಟು ಜಾಸ್ತಿ ಆಯಿತು, ಹಾಲಿನ ದರನೂ ಜಾಸ್ತಿ ಆಯಿತು, ಪೆಟ್ರೋಲು ಜಾಸ್ತಿ ಆಯಿತು, ಕರೆಂಟ್ ಬಿಲ್ಲು ಜಾಸ್ತಿ ಆಯಿತು. ಒಂದ ಎರಡ ಮೂರ ಆ ಸಾಲಕ್ಕೂ ಉದ್ದಕ್ಕೂ ಮಾಡಿ ಹೊರೆ ಯಾಳಿಗೆ ಬೀಳುತ್ತೆ? ಮಧ್ಯಮ ವರ್ಗದವ್ರಿಗೆ ಬೀಳುತ್ತೆ. ನಮ್ಮಂಥ ದುಡ್ಕೊಂಡು ತಿನ್ನೋರಿಗೆ ನಾವು ತಿನ್ನಲೇಬೇಕು. ನಾವು ಅವರಾದ್ರೆ ಒಂದು ಹೊತ್ತು ತಿಂತಾರೆ, ದುಡ್ಡಲ್ಲೇ ಊಟ ಮಾಡ್ತಾರೆ ಅವರು. ನಮ್ಮಂತರ ಹಂಗಲ್ಲ, ನಾವು ಕಷ್ಟಪಟ್ಟಾದ್ರೂ ಅರ್ಧ ಕೆ ಜಿ ಅಕ್ಕಿ ಹಾಕಿ ತಗೊಂಡು
ನೀವು ಯಾವ್ದು ಫ್ರೀ ಯೋಜನೆ ತಗೋತಿಲ್ವಾ?
ಯಾವುದು ತಗೋತಿಲ್ಲ ನಾವು, ಯಾವುದು ನಾವು ತಗೊಳ್ಳೋದು ಇಲ್ಲ.
ಒಂದು ರೂಪಾಯಿ ಗೌರ್ಮೆಂಟ್ ಕೊಟ್ಟಿಲ್ಲ.
ಅದ್ರಲ್ಲಿ ವ್ಯಾಪಾರಗಳೇ ಆಗ ಆದ್ರೆ ತಾನೇ ನಾವು ಇಲ್ಲಿ ದುಡ್ಡು ಕುಡಿಯೋದು. ಮನೆ ಸಂಸಾರ ನಡೆಸೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಮನೆ ಬಾಡಿಗೆ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ನೀರಿನ ಬಿಲ್ ಕಟ್ಟು, ಇದೆಲ್ಲ ಇದೆ, ಎಲ್ಲ ಪ್ರಾಬ್ಲಮ್.
ಹ್ಮ್
ಅದರಿಂದ ಮಕ್ಕಳು ಸ್ಕೂಲ್ ಫೀಸ್ಗಳು, ಮತ್ತೆ ನಶು ಸ್ಕೂಲ್ ಫೇರ್ ಸ್ಟಾರ್ಟ್ ಆಗುತ್ತೆ. ಇದೇ ಪ್ರಾಬ್ಲಮ್ ಆಗಿದೆ ಮೇಡಮ್ ಅವರೇ.
ಈಗ ಎಲ್ಲ ಹೈಕ್ ಆಗ್ತಾ ಇದೆ, ಇದ್ರ ಮಧ್ಯೆ ಜೀವನ ಎಷ್ಟು ಕಷ್ಟ ಅನ್ಸ್- ಅನ್ಸ್ತಿದೆ?
ತುಂಬ ಕಷ್ಟ ಆಗ್ತಿದೆ ಮೇಡಮ್ ಅವ್ರೆ. ಇಲ್ಲಿ ವ್ಯಾಪಾರ ಆದ್ರೆ ನಮ್ಗೇನು ಪ್ರಾಬ್ಲಮ್ ಇಲ್ಲ, ವ್ಯಾಪಾರಗಳು ಆಗ್ತಿಲ್ಲ ಒಟ್ಟಿನಲ್ಲಿ.
ಬಡ ಬಡ ಜನಕ್ಕೆ ತೊಂದರೆ ಇಲ್ಲಿ ಇರೋದು. ಮಧ್ಯಮವಾದವರು ತುಂಬ ತೊಂದರೆ ಆಗಿದೆ ಈಗ. ನೀವು ನೋಡಿ, ಇದ್ ನಮ್ಮೇ ಜೀವನ ಮಾಡ್ತಾ ಇರೋದು ನಾವು, ಇದ್ರ ಮೇಲೂ ಟ್ಯಾಕ್ಸ್ ಬಂದ್ಬಿಡ್ತಾ ಇದೆ ಈಗ.
ಈಗ
ಈಗ ಬಡ ಬಡ ಮಕ್ಕಳಿಗೆ ತೊಂದರೆ ಆಗಿರೋದು, ಮಧ್ಯಮ ವರ್ಗದವ್ರಿಗೆ ತೊಂದರೆ ಆಗಿರೋದು. ನಾ ಐನವ್ರಿಗೂ ಇಲ್ಲ, ಲೋನವ್ರಿಗೂ ಇಲ್ಲ, ಮಧ್ಯೆ ಇರ್ತೀವಿ ನೋಡಿ, ನಮಗೆ ತೊಂದರೆ ಇದೆ.
ಈಗ ಎಲ್ಲದ್ರ ಬೆಲೆ ಹೈಕ್ ಆಗಿದೆ, ಏನ್ ಹೇಳ್ತೀರಿ ಸರ್? ನಿಮಗೆ ಎಷ್ಟು ಕಷ್ಟ ಆಗ್ತಿದೆ?
ತೊಂದ್ರೆನೇ ಮೇಡಮ್, ಎಲ್ಲರಿಗೂ ತೊಂದರೆ, ನನಗಂತ ಇಲ್ಲ, ಪ್ರತಿಯೊಬ್ಬರಿಗೂ ತೊಂದರೆನೇ ಇದೆ.
ಎರಡು ಸರ್ಕಾರ ಮಾಡೇ ಮಾಡುತ್ತೆ. ಇವ್ರು ಸೆಂಟ್ರಲ್ ಇದ್ರು ಇವರು ಮಾಡ್ತಾರೆ, ಅವ್ರು ಇದ್ರು ಅವ್ರು ಮಾಡ್ತಾರೆ. ಈ ರಾಜ್ಯದಲ್ಲೂ ಅಷ್ಟೇ, ಅವ್ರು ಬಿ ಜೆ ಪಿ ಇದ್ರು ಅವರು ಅದೇ ಮಾಡೋದು, congress ಇದ್ರು ಅದೇ ಮಾಡೋದು. ಎಲ್ಲರಿಗೂ ನಮ್ಗೆ ತೊಂದರೆ ಒಟ್ಟಿನಲ್ಲಿ. ಅವ್ರು ಏನೋ ಮಾಡ್ಕೋತಾರೆ, ಅವ್ರು ದುಡ್ಡು ಮಾಡ್ಕೋತಾರೆ ಅಷ್ಟೇ.
ನಿಮಗೆ ಎಷ್ಟು ತೊಂದರೆ ಆಗ್ತಿದೆ?
ಈಗೆಲ್ಲ ಮಾಮೂಲಿ ವ್ಯಾಪಾರಗಳಿರಲ್ಲ, ಬೆಲೆಗಳು ಜಾಸ್ತಿ ಉಂಟು ಯಾರು ಬರಲ್ಲ.
ಈಗ ಬೇಸಿಗೆ ಕಾಲ, ವ್ಯಾಪಾರ ಜೋರಾಗಿರ್ಬೋದಲ್ಲ ಸರ್?
ಏನು ಕಮ್ಮಿನೇ ಇವಾಗ. ಈಗ ಒಂದು ಸ್ವಲ್ಪ ಮಾವಿನ ಹಣ್ಣುಗಳು ಬೆಲೆ ಜಾಸ್ತಿ ಇದೆ.
ಎಲ್ಲ ಬೆಲೆ ಆಗಿದೆ, ಏನು ತಿನ್ನೋದು? ಸಂಬಳಗಳು ಜಾಸ್ತಿ ಇಲ್ಲ, ಬರೀ ಅದೇ ಸಂಬಳ, ಅದೇ ಕತೆ. ಏನು ವ್ಯಾಪಾರ ಮಾಡೋದು? ಎಲ್ಲ ರೇಟ್ ಜಾಸ್ತಿ ಆಗಿದೆ, ಏನು ತಿನ್ನೋದ್ರಿ? ಅಲ್ಲ, ಏನು
ಈಗ ಹೇಗ್ ಮಾಡ್ತಿದ್ದೀರಾ ನೀವು?
ಏನು ಮಾಡ್ತಾ ಇಲ್ಲ, ವ್ಯಾಪಾರ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಈಗ ಸರ್ಕಾರಗಳು ಎರಡು ಬೆಲೆ ಏರಿಕೆ ಮಾಡ್ಬಿಟ್ಟು ಆರಾಮ್ ಕೂತಿದ್ರ ಅಂತ ಅನ್ಸುತ್ತಾ?
ಜ ಅದೇ ಆರಾಮಾಗಿ ಕೂತಿದ್ದಾರೆ. ಏನು ಏನು ತಿನ್ನೋದು? ಏನು ಎಲ್ಲರೂ ಡಬ್ಬಲ್ ಡಬ್ಬಲ್ ರೇಟು, ಏನು ಮಾಡೋದ್ರಿ? ಏನು ತಿನ್ನೋಕ್ಕಾಗುತ್ತೆ?
ಓಕೆ.
ಏನು ಹೇಳೋದು, ಅವರೇ ತಿಳ್ಕೊಂಡು ಕಮ್ಮಿ ಮಾಡಬೇಕು. ಬಡವರು ಬದುಕೋದು ತುಂಬ ಕಷ್ಟ ಇದೆ. ನಾವು ರೋಡ್ನಲ್ಲಿ ಹೂವು ಮಾರೋದು ತುಂಬ ಕಷ್ಟ ಇದೆ. ಎಲ್ಲ ಅವರೇ ತಿಳ್ಕೊಂಡು ಕಮ್ಮಿ ಮಾಡಬೇಕು. ನಮ್ಗೆ ಒಂದು ಒಂದೊಂದು ಹಾಲೊಂದು ಜಾಸ್ತಿ ಮಾಡ್ತಾ ಇದ್ದಾರೆ, ಎಲ್ಲನೂ ಜಾಸ್ತಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜಾಸ್ತಿ ಮಾಡ್ಕೊಂಡು ಹೋದರೆ ನಮಗೆ, ನಾವು ಓಟ್ ಹಾಕೋರು ಓಟ್ ಹಾಕಿ ಗೆಲ್ಲಿಸಿ ಇವ್ರನ್ನ, ಇವ್ರುಗಳು ಜಾಸ್ತಿ ಮಾಡಿದ್ರೆ ನಾವೇನು ಮಾಡೋದಕ್ಕಾಗತ್ತೆ ಹೇಳಿ? ಎಲ್ಲ ಅವರೇ ಕಮ್ಮಿ ಮಾಡಬೇಕು, ತಿಳ್ಕೊಂಡು ಅವರೇ ಕಮ್ಮಿ ಮಾಡ್ಬೇಕು. ಅವ್ರವ್ರ ಹೊಡೆದಾಟದಲ್ಲಿ ನಾವು ಬಡವರು ಬಗ್ಗರು ಕಷ್ಟ ಆಗ್ತಾಯಿದೆ ಎಲ್ಲರೂ ಬದುಕೋದಕ್ಕೆ. ದೊಡ್ಡ ದೊಡ್ಡವರು ದುಡ್ಡಿರೋರಿಗೆ ಪರವಾಗಿಲ್ಲ, ದುಡ್ಡಿಲ್ದೇ ಇರೋರಿಗೆ ತುಂಬ ಕಷ್ಟ ಆಗ್ತಾಯಿದೆ. ಇವರೇ ತಿಳ್ಕೊಂಡು ನಾವು ಓಟ್ ಗೆಲ್ಸಿರೋರಿಗೆ ಇವರೇ ಮಾಡಬೇಕು. ಏನು ಮಾಡೋಕ್ಕಾಗುತ್ತೆ ಹೇಳಿ ಎಲ್ಲ.
ಅಯ್ಯೋ, ಯಾವ ಸರ್ಕಾರ ಬಂದ್ರು ಎಲ್ಲಾರು ಅದೇ ರೇಟೇ ಮಾಡ್ತಾರೆ, ಇನ್ನೇನು ಎಲ್ಲ ಒಂದೇ.
ಈಗ ಕೇಂದ್ರದಿಂದಲೂ ಹೈಕ್ ಆಗಿದೆ, ರಾಜ್ಯದಿಂದಲೂ ಹೈಕ್ ಆಗಿದೆ.
ಆ
ಕೇಂದ್ರದಿಂದಲೂ ಸಹ ಬೆಲೆ ಏರಿಕೆ ಆಗಿದೆ, ರಾಜ್ಯದಿಂದಲೂ ಏರಿಕೆ ಆಗಿದೆ.
ಏನು ಮಾಡಕ್ಕಾಗಲ್ಲ, ಭೂಮಿ ಮೇಲೆ ನಾವೇ ಇರಬಾರ್ದು ಅಷ್ಟೇ ಇವಾಗ.
ಯಾಕೆ ಎಲ್ಲಿ ಹೋಗ್ಬೇಕಂತಿದ್ದೀರಾ ಇಷ್ಟ್ ಬೇಗ?
ಮೇಲಕ್ಕೆ ಇನ್ನೇನ್ ಮತ್ತೆ ಎಲ್ಲ ರೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ಲಿ ನಾವು ಬದುಕೋದು?
ಅಲ್ಲ, ನೀವ್ ಇಷ್ಟ್ ಬೇಗ ಹೋದ್ರೆ ಹೆಂಗೆ?
ಇನ್ನೇ ವಯಸ್ಸಾಯ್ತು ಅದಕ್ಕೆ ಹೋಗೋದು.
ವಯಸ್ಸಾಯ್ತಂತ ಹೋಗ್ತಿದ್ದೀರಾ ಅಥವಾ ಹೈಕ್ ಆಯ್ತು ಅಂತ ಹೋಗ್ತಿದ್ದೀರಾ?
ಆ, ಎಲ್ಲಾನು ಆಯ್ತು ಅಂತಾನೆ.
ಒಟ್ನಲ್ಲಿ ಬೇಡವೇ ಬೇಡ.
ಬೇಡ.
ಅಲ್ಲ, ನೀವು ಒಬ್ರೇ ಹೋಗಿ ಪಾಪ, ಯಾಕೆ
ಅಯ್ಯೋ, ಜನಗಳಿಗೆ ಅವ್ರಿಗೂ ಗೊತ್ತಾಗತ್ತೆ, ಯಾರು ಇರ್ತಾರೆ ಹೇಳಿ. ಈ ತರ ಎಲ್ಲ ಇಷ್ಟೊಂದು ರೇಟ್ ಮಾಡಿ ಎಲ್ಲ ಮಾಡಿ ಅವರು ಸುಮ್ಮನೆ ಫ್ರೀ ಕೊಡೋದು ಸಾಕು, ಇಲ್ಲಿ ಡಬಲ್ ಕಿತ್ಕೊಳ್ಳೋದು ಸಾಕು ಅವರು.
ಕಿತ್ಕೋತಿದ್ದೀರಾ?
ಇನ್ನೇನ್ ಮತ್ತೆ, ಹೆಂಗೋಗಿ ಹಂಗೋಗಿ ಆ, ಎಲ್ಲಾನು ರೇಟ್ ಜಾಸ್ತಿ ಮಾಡಿ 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 ಮಾಡಿ
ಒಟ್ ಒಟ್ನಲ್ಲಿ ಭೂಮಿ ಮೇಲೆ ನಾನಂದ್ರೆ ಇರಲ್ಲ,
ಇರಲ್ಲಪ್ಪ, ನಮ್ಗಂತೂ ಸಾಕಾಗೋಯ್ತು,
ಸಾಕಾಗಿದೆ ಪೂರ್ತಿ. ಸಾಕಂದ್ರೆ ಸಾಕು.
ಸಾಕು.
ಕಿತ್ತಾಡ್ತಾರೆ, ನಾವಿನ್ನೇನು ಮಾಡೋಕ್ಕಾಯ್ತದೆ? ಕಿತ್ತಾಡ್ಲೇಬೇಕು ಅವರು.
ಹಾ.
ನಾವೇನು ಅವರು ಕಿತ್ತಾಡೋಕೆ ಮಾಡ್ಕೊತಾ ಇರೋದು ಕೆಲಸಗಳು ಅವರು. ನಾವೇನು ಮಾಮೂಲಿ ಆಟೋ ಡ್ರೈವರ್ಗಳು, ಏನು ಮಾಡೋಕ್ಕಾಯ್ತದೆ?
ಹೇ- ಹೇಗಿದೆ ಬಿಸ್ನೆಸ್ ಎಲ್ಲ ಆಟೋದು?
ಬಿಗ್ನೆಸ್ ಬಿಗ್ನೆಸ್ ಏನಿಲ್ಲ, ಇರೋದ್ರಲ್ಲಿ ಅಷ್ಟೇ.
ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಏರಿಕೆ ಆಗಿದೆ, ಹಾಲಿನ ಬೆಲೆ ಏರಿಕೆ ಆಗಿದೆ. ಏನ್ ಹೇಳ್ತೀರಾ?
ಎಲ್ಲ ಜಾಸ್ತಿ ಆಗದೆ ನಮ್ದು ಮಾತ್ರ ಹಂಗೆ ಐತೆ.
ನೀವು ಏರಿಕೆ ಮಾಡ್ತೀರಾ ಹೆಂಗೆ? ಏನೋ ಪ್ಲಾನ್
ಮಾಡಬೇಕು ಅಂತ ಇದ್ದೀವಿ, ಅದೇನು ಅವರು ಮೀಟಿಂಗ್ ಸೇರ್ಕೊಂಡು ಮಾತಾಡ್ಬೇಕಷ್ಟೆ.
ಸರ್ ಏನ್ ಹೇಳ್ತೀರಾ ಸರ್ ನೀವು?
ಎಲ್ಲ ಏರಿಕೆ ಆಗಿದೆ ಮೇಡಮ್. ಜೀವನ ಮಾಡೋದೇ ಕಷ್ಟ ಆಗಿದೆ. ಅದರಲ್ಲಿ ಬೇರೆ ಆಟೋ ಅವ್ರದಂತೂ ಎಲ್ಲ ಬಿಸ್ನೆಸ್ ಬಿದ್ದೋಗೈತೆ. ಎಲ್ಲ ನೋಡಿ, ಒಂದು ಅವರ್ ಎರಡು ಗಂಟೆಯಿಂದ ಇಲ್ಲೇ ಕಾಯ್ತಾ ಇದೀವಿ. ಒಂದು ಬಾಡಿಗೆ ಇಲ್ಲ, ಒಂದು ಬಾಡಿಗೆ ಇಲ್ಲ, ಕಾಯ್ಕೊಂಡೇ ಇರ್ತೀವಿ. ಏನರಲ್ಲೂ ಏನು ಸುಖ ಇಲ್ಲ ನಮಗೆ.
ಅವ್ರಿಗೇನು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಅದು ಬಿಟ್ಟು ಬೇರೆ ಏನು ಮಾತಾಡಲ್ಲ ಅವರು. ಇವಾಗ ಬೆಲೆ ಏರಿಕೆ ಆಗಿದೆ ಹೌದು. ಸಿಲಿಂಡರ್ ಬಂದು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಎಂಟ್ನೂರು ರೂಪಾಯಿ ಇದ್ದಿದ್ವಾಗ ಎಂಟ್ನೂರ ಐವತ್ತು ರೂಪಾಯಿ, ಮನೆ ತಂದು ಹಾಕೋನ್ಗೆ ಐವತ್ತು ರೂಪಾಯಿ, ಟೋಟಲ್ ಒಂಬೈನೂರು ರೂಪಾಯಿ. ನಾವು ಆಟೋ ಡ್ರೈವರ್ಸ್ಗಳು ದಿನ ಪೂರ್ತಿ ದುಡಿದ್ರು ಒಂಬೈನೂರು ರೂಪಾಯಿ ಸಾವಿರ ರೂಪಾಯಿ ದುಡಿಯೋಕೆ ಬೆಳಗಿನ ಸಾಯಂಕಾಲ ಗಂಟ ದುಡಿಬೇಕು. ಆ ಏನು ಏರಿಸ್ಬೇಕು ಏರಿಸ್ತಾರೆ, ಇದ್ರಲ್ಲಿ ಬಿಟ್ಟು ಅದ್ರಲ್ಲಿ ಕಿತ್ತಾಕ್ತಾರೆ. ಇನ್ನೇನ್ ತಾನೇ ಯೂಸ್ ಮಾಡ್ತಾರೆ ಅವರು? ಇದೊಂದೇ ಲಾಯಕ್ ಅವರು, ಬೇರೆ ಇನ್ಯಾವುದಕ್ಕೂ ಲಾಯಕ್.